ನಮಸ್ಕಾರ. ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ EIA ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. I have discussed environmental impact asset, environmental impact assessment I have discussed. This is pre care. Pre care means before the project is implemented. Before the project is implemented, we are going to have a component in the project itself. Project estimate ನಲ್ಲಿ ಅದನ್ನು ಮೆನ್ಷನ್ ಮಾಡಿರ್ತೀವಿ ನಾವು, ಪರಿಸರದ ಮೇಲೆ ಆಗುವಂತಹ ಏನು ಪರಿಣಾಮಗಳು ಮತ್ತು ಆ ಪರಿಣಾಮಗಳಿಗೆ ನಾವು ಆ ಪರಿಣಾಮಗಳನ್ನು ಸರಿಪಡಿಸುವುದಕ್ಕೆ ನಾವು ತೆಗೆದುಕೊಳ್ಳುವಂತಹ ಏನು ಕ್ರಮಗಳು ಅನ್ನೋದನ್ನು ನಾವೇನು ಮಾಡ್ತೀವಿ, ಎನ್ವಿರಾನ್ಮೆಂಟಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಪ್ರಕಾರ ಮಾಡ್ತೀವಿ. ಇಲ್ಲಿ ಇಂಡಿಯಾದಲ್ಲಿ Environmental Impact Assessment Notification 2006 ಪ್ರಕಾರ ಪ್ರಾಜೆಕ್ಟ್ಗಳು ಸ್ಯಾಂಕ್ಷನ್ ಆಗ್ತವೆ. ಈಗ ನಾನು ಡಿಸ್ಕಸ್ ಮಾಡ್ತಾ ಇರೋದು ಎನ್ವಿರಾನ್ಮೆಂಟಲ್ ಆಡಿಟ್. ಎನ್ವಿರಾನ್ಮೆಂಟಲ್ ಆಡಿಟ್ ಅಂದರೆ ಈಗ ಹಾಲಿ ಇರುವಂತಹ ಕೈಗಾರಿಕೆಗಳು ಮತ್ತು ಈಗ ಪ್ರಾರಂಭ ಆದಂತಹ ಕೈಗಾರಿಕೆಗಳು EIAನ ಸರಿಯಾಗಿ ಮಾಡಿದಾವೋ ಇಲ್ಲೋ ಅಂತಕ್ಕಂಥದ್ದನ್ನು ಇದನ್ನು ನೋಡುವಂತಹ ಕೆಲಸ ಯಾರ್ದು? ಎನ್ವಿರಾನ್ಮೆಂಟಲ್ ಆಡಿಟಿನ ಕೆಲಸ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ಹೆಚ್ಚು ಸಮಯವನ್ನು ವ್ಯರ್ಥ ಮಾಡದೆ let us go to the concept environmental asset. ಈ ಪರಿಸರ ಅಸೆಟನ್ನು ನಾವು ಒಂದು 4-5 ಪಾಯಿಂಟ್ಗಳಲ್ಲಿ ನಾವು ನೋಡ್ತೀವಿ. ಒಂದು, we are going for introduction and what are the purpose, ಉದ್ದೇಶ ಏನು, ಯಾವುದು ಆಡಿಟ್ ಮಾಡುವಂತಹ ಉದ್ದೇಶ ಏನು. ಆಡಿಟ್ ಮಾಡುವಂತಹ ಉದ್ದೇಶ ಏನು ಅಂತಂದರೆ ಪರಿಸರದ ಹಾನಿಯನ್ನು ತಡೆಯುವುದು, ಅದೇ ಉದ್ದೇಶ. ಆಮೇಲೆ ಯಾವ ತೆರನಾದಂತಹ ಆಡಿಟ್ಗಳಿರ್ತವೆ, ಆಡಿಟ್ಗಳಲ್ಲಿರ್ತಕ್ಕಂಥ ಹಂತಗಳೇನು, ಆಮೇಲೆ ಈ ಆಡಿಟ್ನಿಂದ ಆಗುವಂತಹ ಲಾಭಗಳೇನು ಮತ್ತು ಇದು ನಮ್ಮ ಕಾನೂನಿನಲ್ಲಿ ಎಲ್ಲಿ ಪ್ರಾವಧಾನಗಳಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಈ ಒಂದು ಚಾಪ್ಟರ್ನಲ್ಲಿ, ಈ ಒಂದು ವಿಡಿಯೋದಲ್ಲಿ ನಾವು ಗಮನಿಸ್ತೀವಿ. ಪರಿಸರ ಆಡಿಟ್ ಅಂದರೆ an environmental audit is a systematic, documented, periodic, objective evaluation of how well an organization, project, activity is complying with environmental regulations. ಏನು ಅಧಿಸೂಚನೆಗಳಿದ್ದಾವೆ, ಪರಿಸರಕ್ಕೆ ಸಂಬಂಧಪಟ್ಟಂಥ ಅಧಿಸೂಚನೆಗಳನ್ನು ಯೋಜನೆಗನುಸಾರವಾಗಿ ಸಿಸ್ಟಮೆಟಿಕ್ ವೇನಲ್ಲಿ ಅದನ್ನು ದಾಖಲಿಸಿ ಅವುಗಳನ್ನು ಪಾಲಿಸ್ತಾ ಇದ್ದೀವಿ ಪಿರಿಯಾಡಿಕಲಿ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಪರಿಸರ ಆಡಿಟ್ ಎಂಬುದು ಒಂದು ಸಂಘಟನೆಯ, ಯೋಜನೆಯ ಅಥವಾ ಚಟುವಟಿಕೆಯ ಪರಿಸರ ನಿಯಮಗಳು ಹಾಗೂ ಉತ್ತಮ ಚಟುವಟಿಕೆ ಮಾನದಂಡಗಳನ್ನು ಎಷ್ಟು ಸರಿಯಾಗಿ ಪಾಲಿಸುತ್ತಿವೆ ಎಂಬುದನ್ನು ಕ್ರಮಬದ್ಧವಾಗಿ, ದಾಖಲೆ ಆಧಾರಿತವಾಗಿ, ನಿಯಮಿತವಾಗಿ, ತಟಸ್ಥವಾಗಿ ಪರಿಶೀಲಿಸುವ ಪ್ರಕ್ರಿಯೆ. ಇದಕ್ಕೆ ನಾವೇನಂತೀವಿ? ಆಡಿಟ್ ಅಂತ ಹೇಳ್ತೀವಿ. Audit is a post action, post mortem ಅಂತೀವಲ್ವ ನಾವು, post action. EIA is a pre action, before the project. This is after the project. ಈ ಡಿಫರೆನ್ಸ್ ಗೊತ್ತಿರಬೇಕು. You should understand the difference between EA and EIA. EIA is a pre concept, ಇದು ಪೂರ್ವಾನ್ವಯವಾಗುತ್ತೆ. This is a post concept, ಇದು ಉತ್ತರಾನ್ವಯವಾಗುತ್ತೆ ಅನ್ನೋದನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕು, ತಿಳ್ಕೊಂಡಿರಬೇಕು. ಆಮೇಲೆ ಇದರ ಉದ್ದೇಶ ಏನು ನೋಡಿ, to assess compliance with environmental laws. ಯಾವುದೇ ಒಂದು ಫ್ಯಾಕ್ಟ್ರಿ ಅಥವಾ ಇದು ವ್ಯವಸ್ಥೆ ಇದ್ದಾಗ ಅದು ಪರಿಸರ ಕಾನೂನುಗಳಿಗೆ ಅನುಗುಣವಾಗಿದೆಯೇ, ಅವುಗಳನ್ನು ರಕ್ಷಿಸುತ್ತದೆಯೋ ಅಥವಾ ಅವುಗಳ ಪಾಲನೆಯನ್ನು ಮಾಡುತ್ತದೆಯೋ ಅನ್ನೋದನ್ನು ನೋಡುವುದು. To identify potential environmental risks, ಏನಾದರೂ ಭವಿಷ್ಯದಲ್ಲಿ ಈ ಪರಿಸರದ ತೊಂದರೆ ಆಗಬಹುದಾ ಅಂತಕ್ಕಂಥದ್ದನ್ನು ಹುಡುಕುವುದು, identify. To improve environmental performance, ಅವರ ಹತ್ರ ಇರ್ತಕ್ಕಂಥ ಪ್ಲ್ಯಾಂಟ್ಗಳನ್ನು ತೆಗೆದು ಅವುಗಳನ್ನು ರಿಪೇರಿ ಮಾಡಿ ಅಥವಾ ಹೊಸದನ್ನು ಹಾಕಿ ಈ ಪರಿಸರದ ಒಂದು ವ್ಯವಸ್ಥೆ ಹೆಚ್ಚು ಅನುಕೂಲ ಆಗುವ ರೀತಿಯಲ್ಲಿ ಏನು ಮಾಡುವಂತಹ ಪ್ರಕ್ರಿಯೆ. Reduce waste and promote resource efficiency. ನೀವೇನಾದರೆ ನಾನ್ ರಿನ್ಯೂಯಬಲ್ ಫ್ಯೂಯಲ್ನ ಯೂಸ್ ಮಾಡ್ತಿದ್ರೆ ಅದರ ಎಫಿಷಿಯನ್ಸಿನ ಜಾಸ್ತಿ ಮಾಡುವಂಥದ್ದು, ಆಮೇಲೆ ಅದರ ವ್ಯರ್ಥ ಬಳಕೆಯನ್ನು ತಗ್ಗಿಸುವಂಥದ್ದು ಮತ್ತು ಅದು ಉತ್ತಮ ರೀತಿಯಲ್ಲಿ ಪರಿಸರಕ್ಕೆ ತೊಂದರೆಯಾಗದಂತೆ ಕೆಲಸ ಮಾಡುವಂಥದ್ದನ್ನು ನೋಡುವ ಒಂದು ಉದ್ದೇಶವನ್ನು ನಾವು ಆಡಿಟ್ನಲ್ಲಿ ಕಾಣ್ತೀವಿ. This is one of the very important points as far as environment is concerned. ಯಾಕೆಂದರೆ ನಾವು ಇಂಡಸ್ಟ್ರಿಯಲ್ ಕಂಟ್ರಿ ಆಗಿಬಿಟ್ಟಿದ್ದೀವಿ. ಭಾರತ ದೇಶ ಇವತ್ತು ಏನು, it is one of the industrial nation. Therefore pollution is bound to happen, but we have to mitigate the pollution. ಅದಕ್ಕೆ ಈ ಎನ್ವಿರಾನ್ಮೆಂಟ್ ಆಡಿಟು ತುಂಬ ಮಹತ್ವ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಆಮೇಲೆ ಆಡಿಟನ್ನು ನಾವು ಯಾವ ಥರ ಮಾಡ್ತೀವಿ, what are the types of audit we are going to do ಅಂತ ಅನ್ನೋದಾದರೆ, ಒಂದು ಕಾಂಪ್ಲಯನ್ಸ್ ಆಡಿಟು, ಏನು ಮಾಡಿಲ್ಲ ನೀವು ಮಾಡಬೇಕು. What you have done you have to do, compliance. What you have done you have to do. ಇಲ್ಲಿ ಏನು ಮಾಡ್ತೀವಿ ನಾವು, checks whether the organisation complies with environmental laws.
ನಾವಿಲ್ಲಿ ನೋಡುವಂಥದ್ದು starting from State Pollution Control Board, then Central Pollution Control Board, as well as the authorities appointed by them. They will look at this point, whether our environmental laws are complied with, whether our environmental notifications are complied with, whether our environmental rules are complied with. All these things will be seen by compliance audit. Then management audit, environmental management audit. Normally this is internal. Internal. This is done by government. This is done by government. <coughs> Compliance audit ಅನ್ನು ಸರ್ಕಾರ ಮಾಡುತ್ತೆ. ಆದರೆ ಎನ್ವಿರಾನ್ಮೆಂಟಲ್ ಮ್ಯಾನೇಜ್ಮೆಂಟ್ ಆಡಿಟ್ ಅನ್ನು ಯಾರು ಮಾಡ್ತಾರೆ? ಪರಿಸರ ನಿರ್ವಹಣಾ audit. Evaluates internal environmental policies and systems. ಅವರೇನು ಮೊದಲು ಪ್ರಾಜೆಕ್ಟಲ್ಲಿ ಹಾಕ್ಕೊಂಡಂತಹ ಪಾಲಿಸಿಗಳು ಯಾವ ಥರ ಇದ್ದಾವೆ, ಅಥವಾ ಹಳೆ ಇಂಡಸ್ಟ್ರಿ ಆಗಿದ್ದರೆ ಅವರು ಪರಿಸರವನ್ನು ರಕ್ಷಿಸೋದಕ್ಕೆ ಏನೇನು ಮಾಡಿದ್ದಾರೆ, ಅವುಗಳನ್ನೆಲ್ಲ ಪರಿಶೀಲಿಸುವಂತಹ ಒಂದು ವ್ಯವಸ್ಥೆಗೆ ನಾವೇನು ಹೇಳ್ತೀವಿ? ಎನ್ವಿರಾನ್ಮೆಂಟಲ್ ಮ್ಯಾನೇಜ್ಮೆಂಟಲ್ ಆಡಿಟ್ ಅಂತ ಹೇಳ್ತೀವಿ. Then functional audit. The third one is functional, ಕಾರ್ಯಾತ್ಮಕ audit. Focuses on specific operations. Particular ಯಾವುದೇ ಒಂದು ವಿಷಯದಲ್ಲಿ ತೊಂದರೆ ಇದೆ ಅಂತ ಇಟ್ಕೊಳ್ಳಿ, ಆಪರೇಷನ್ ಲೈಕ್ ವೇಸ್ಟ್ ಮ್ಯಾನೇಜ್ಮೆಂಟ್. ನೋಡಿ, ಅಂದರೆ ಇಡೀ ಒಂದು ಕಾರ್ಖಾನೆಯಲ್ಲಿ ಎಲ್ಲೋ ಒಂದು ಕಡೆ ನ್ಯೂನ್ಯತೆ ಇದೆ ಅಂದ್ಕೊಳ್ಳೋಣ, ಆ ನ್ಯೂನ್ಯತೆಯನ್ನೇ ಟಾರ್ಗೆಟ್ ಮಾಡಿ ಫಿಕ್ಸ್ ಮಾಡಿ ಅದನ್ನು ಸರಿ ಮಾಡುವಂಥದ್ದು, that is functional. ಆ ಉದ್ದೇಶಕ್ಕಾಗಿಯೇ ಆಡಿಟನ್ನು ಮಾಡುವಂಥದ್ದಕ್ಕೆ ನಾವೇನು ಹೇಳ್ತೀವಿ? ಫಂಕ್ಷನಲ್ ಆಡಿಟ್ ಅಂತೀವಿ. These are all the types of audit that are being carried out. Then steps ಯಾವ ರೀತಿ ಮಾಡ್ತೀವಿ, how the audits are done. Planning and pre audit activities. ನೋಡಿ, ನೀವು ಯೋಜನೆ ತಯಾರು ಮಾಡುವಾಗ ಏನು EIA ಮಾಡಿದಿರಲ್ಲ ಅಂತ ನೋಡುವಂಥದ್ದು ಇದೆಯಲ್ಲ, ಅದನ್ನು ಸರಿ ಇದೆಯಾ ಅಂತ ನೋಡುವಂಥದ್ದು, that is pre audit. Site visit and data collection. ಮತ್ತು ಅಧಿಕಾರಿಗಳು ಏನು ಮಾಡ್ತಾರೆ, ಆ ಜಾಗಕ್ಕೆ ಹೋಗ್ತಾರೆ, ಹೋಗಿ ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. That is another step. ಆ ಸಂಗ್ರಹ ಮಾಡಿದ ಮಾಹಿತಿಯನ್ನು ಏನು ಮಾಡ್ತಾರೆ, ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಸಂಗ್ರಹಿಸಿ ಇದರಲ್ಲಿ ಏನು ಸರಿ ಇದೆ, ಏನು ತಪ್ಪಿದೆ ಅಂತಕ್ಕಂಥದ್ದನ್ನು ಇವ್ಯಾಲ್ಯೂಯೇಷನ್ ಮಾಡ್ತಾರೆ. ಇವ್ಯಾಲ್ಯೂಯೇಷನ್ ಮಾಡಿ ಆಡಿಟ್ ರಿಪೋರ್ಟ್ ಪ್ರಿಪೇರ್ ಮಾಡ್ತಾರೆ, ಅದೊಂದು ವರದಿ. Follow up action for corrective action. ಆಮೇಲೆ ಸರಿಪಡಿಸುವುದಕ್ಕೆ ಕ್ರಮ ಜರುಗಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಯೋಜನೆಯ ಪೂರ್ವ ಆಡಿಟ್ ಚಟುವಟಿಕೆ, ಓಕೆ. ಸೈಟ್ ಭೇಟಿಯಿಂದ ಮಾಹಿತಿ ಸಂಗ್ರಹಣೆ, ಮೌಲ್ಯಮಾಪನ ಮತ್ತು ವಿಶ್ಲೇಷಣೆ, ಆಡಿಟ್ ವರದಿ ಸಿದ್ಧತೆ ಮತ್ತು ಈ ವರದಿಯನ್ನು ಆಧರಿಸಿ ಸರಿಪಡಿಸುವಂತಹ ವ್ಯವಸ್ಥೆ, ಇವೆಲ್ಲವನ್ನು ನಾವೇನು ಮಾಡ್ತೀವಿ ಎನ್ವಿರಾನ್ಮೆಂಟಲ್ ಆಡಿಟ್ ಕಾನ್ಸೆಪ್ಟಲ್ಲಿ all these things we are going to do ಅನ್ನೋದನ್ನು ನಾವಿಲ್ಲಿ ನೋಡಬೇಕು. Then benefits, ಇದರಿಂದ ಆಗುವಂತಹ ಲಾಭಗಳೇನು ನೋಡಿ. It's a very important thing. Helps early identification of risk.
ಓಲಿಯಂ ಗ್ಯಾಸ್ ಲೀಕು ಅದು ವೀಕ್ ಇತ್ತು, ಯಾವುದು ಕಂಟೈನರು ಅದು ವೀಕ್ ಇತ್ತು, ಅದನ್ನು ಸರಿ ಮಾಡ್ಬೇಕಂತ ನಮ್ಮ ಮೊದಲೇ ಗೊತ್ತಿದ್ದರೆ ನಾವೇನು ಮಾಡ್ಬೋದಿತ್ತು, ಮಾಡ್ಬೋದಿತ್ತು ಅದನ್ನು. ಅದೇ ರೀತಿ Bhopal gas tragedy. So all these things ಇಂಥದ್ದು ಅವಾಯ್ಡ್ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. Helps early identification of risk. ಮೊದಲೇ ನಮಗೆ ಏನು ಆ ಒಂದು ಅಪಾಯವನ್ನು ಗುರುತಿಸುವಲ್ಲಿ ಅವಕಾಶ ಮಾಡಿಕೊಡ್ತದೆ. ಎನ್ಹಾನ್ಸಸ್ ಕಾಂಪ್ಲಯನ್ಸ್ ಆ್ಯಂಡ್ ರೆಪ್ಯುಟೇಷನ್. ನೋಡಿ, ಈ ಆಡಿಟ್ ಮಾಡೋದ್ರಿಂದ ನಾವೇನು ಮಾಡ್ಬೋದು, ಅದನ್ನು ಸರಿಪಡಿಸೋದಕ್ಕೂ ಮಾಡ್ಬೋದು, ಮತ್ತು ಅವರದೊಂದು ಹೆಸರು ಇನ್ನೂ ಪ್ರತಿಷ್ಠೆ ಬೆಳೀತದೆ ಅಂಥೇಳಿ. Saves cost by improving efficiency. ನೀವು ಎನರ್ಜಿ ಎಫಿಷಿಯನ್ಸಿ ಇಂಪ್ರೂವ್ ಮಾಡಿದ್ರೆ ಏನಾಗುತ್ತೆ, ನಾವು ನಮ್ಮ ಕಾಲದಲ್ಲಿದ್ದು HD bike ಇತ್ತು. HD bike ನಿಮ್ಗೆ 15 ಕಿಲೋಮೀಟ್ರ್ ಅಲ್ಲ, 8 ಕಿಲೋಮೀಟ್ರ್ ಮೈಲೇಜ್ ಕೊಡ್ತಿರ್ಲಿಲ್ಲ. ಇವತ್ತು ನಿಮಗೆ 70 ಕಿಲೋಮೀಟ್ರ್ ಮೈಲೇಜ್ ಕೊಡುವಂತಹ, 80 ಕಿಲೋಮೀಟ್ರ್ ಮೈಲೇಜ್ ಕೊಡುವಂತಹ ಸ್ಕೂಟರ್ಗಳು ಬಂದಿದ್ದಾವೆ. 20-22 ಕಿಲೋಮೀಟರ್ ಮೈಲೇಜ್ ಕೊಡುವಂತಹ ಕಾರ್ಗಳು ಬಂದಿದ್ದಾವೆ. ಅಂದರೆ this is nothing but efficiency. ಈ ಟೆಕ್ನಾಲಜಿಯಿಂದ ನಾವೇನು ಮಾಡ್ತೀವಿ, ಇದನ್ನು ಇಂಪ್ರೂವ್ ಮಾಡ್ತೀವಿ. ಸ್ಟ್ರೆಂದನ್ಸ್ ಎನ್ವಿರಾನ್ಮೆಂಟಲ್ ರೆಸ್ಪಾನ್ಸಿಬಿಲಿಟಿ. ಈ ಆಡಿಟ್ನಿಂದ ಏನಾಗುತ್ತೆ ಅಂತಂದರೆ ಇಂಡಸ್ಟ್ರಿ ನಡೆಸುವಂಥವ್ರ ಮೇಲೆ ಅವ್ರ ಜವಾಬ್ದಾರಿಯನ್ನು ನಾವು ಹೆಚ್ಚಿಸ್ತೀವಿ. ಯಾವ ರೀತಿಯಿಂದ ಆಡಿಟ್ ಮಾಡಿ ಅದನ್ನು ಕಾಂಪ್ಲೈನ್ಸ್ ಮಾಡಿ ಈ ರೀತಿಯಾದಂಥ ಮಾಡಿಫಿಕೇಷನ್ ನೀವು ಮಾಡಿ ಅಂತ ಹೇಳೋದನ್ನು ನೀವು ತಾಜ್ ಟ್ರೆಪಿಜಿಯಂ ಕೇಸಲ್ಲಿ ನೋಡ್ಬೋದು. ಅಲ್ಲೇನು ಎಂಥ ಇಂಡಸ್ಟ್ರಿ, ಟ್ಯಾನರಿ ಇಂಡಸ್ಟ್ರಿ, ಚರ್ಮದ ಕಾರ್ಖಾನೆಗಳಿದ್ವಲ್ಲ, ಅವರಿಗೆಲ್ಲ ತಾಜ್ ಟ್ರೆಪಿಜಿಯಂ ಕೇಸಲ್ಲಿ ಹೇಳಿದರು, ನೀವು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹಾಕಿ, ಪ್ಲ್ಯಾಂಟ್ ಹಾಕಲಿಲ್ಲ ಅಂದರೆ 6 ತಿಂಗಳೊಳಗೆ ನೀವು ಬಂದ್ ಮಾಡಿ ಅಂತ. So that is how these things will happen. ಅಪಾಯಗಳನ್ನು ಪೂರ್ವದಲ್ಲಿ ಗುರುತಿಸಲು ಸಹಾಯ ಮಾಡುತ್ತದೆ. ಕಾನೂನು ಪಾಲನೆ ಮತ್ತು ಸಂಸ್ಥೆಯ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತದೆ. ಕಾರ್ಯಕ್ಷಮತೆಯ ಮೂಲಕ ವೆಚ್ಚವನ್ನು ಉಳಿಸುತ್ತದೆ. ಪರಿಸರ ಜವಾಬ್ದಾರಿಯನ್ನು ಬಲಪಡಿಸುತ್ತದೆ ಅಂತಕ್ಕಂಥದ್ದು ಇವು ಇದರಿಂದ ಆಗುವಂತಹ ಆಡಿಟ್ನಿಂದ ಆಗುವಂತಹ ಲಾಭಗಳು. Okay, how these things are done, how these things are done. And again, as per the provisions of environmental rules, we have done environmental rules also. We have got EP Act. We have got EP Act 1986. Based on this, central government has done EP rules. It has done EP rules also. Rules ನಿಮಗೆ ಸಿಲೆಬಸ್ಗಿಲ್ಲ, ನಾನು ಅದನ್ನು ಚರ್ಚೆ ಮಾಡಿಲ್ಲ. ಎನ್ವಿರಾನ್ಮೆಂಟಲ್ ಪ್ರೊಟೆಕ್ಷನ್ ರೂಲ್ಸ್, ಆ ರೂಲ್ 14ರ ಪ್ರಕಾರ ಈ ಆಡಿಟ್ ಆಗಬೇಕು ಅಂತ. Environmental audit is not explicitly mandated by law but provided under rule 14 of the environmental protection rules. ನೋಡಿ, ನಿಯಮದ ಮೇಲೆ ಇದಕ್ಕೆ ನಾವು ನಿಯಮ ಅಂತ ಹೇಳ್ತೀವಿ. ನಿಯಮ ಇದು ಕಾನೂನು ಅಥವಾ ಇದಕ್ಕೆ ಅಧಿನಿಯಮನ ಅಂತೀವಿ ನಾವು. ಅಧಿ ಅಂದರೆ ಮೇಲಿಂದು, ಅಧಿನಿಯಮ ಶ್ರೇಷ್ಠ ಅಥವಾ ಕಾನೂನು ಅಂತ ಹೇಳ್ತೀವಿ. ಕಾನೂನನ್ನು ಸಂಸತ್ತು ಮಾಡ್ತದೆ, ನಿಯಮಗಳನ್ನು ಸರ್ಕಾರ ಮಾಡ್ತದೆ. ಕಾನೂನಿನಲ್ಲಿ ಒಂದು ಪ್ರಾವಧಾನ ಇರುತ್ತೆ, ನೀನು ನಿಯಮ ಮಾಡ್ಬೋದು ಅಂತ, ಆ ನಿಯಮವನ್ನು ಮಾಡ್ತದೆ. ಪರಿಸರದ ಆಡಿಟನ್ನು ಸ್ಪಷ್ಟವಾಗಿ ಕಾನೂನಿನಲ್ಲಿ ಬಾಧ್ಯತೆಯಾಗಿ ಹೇಳಿಲ್ಲ, EP ಆ್ಯಕ್ಟಲ್ಲಿ ಹೇಳಿಲ್ಲ ಇದನ್ನು ನಾವು. ಆದರೆ ಅದು ಪರಿಸರ ಸಂರಕ್ಷಣಾ ನಿಯಮಗಳು 1086ರಲ್ಲಿ 14ನೇ ನಿಯಮದಲ್ಲಿ ನಾವು ಈ ರೀತಿ ಪರಿಸರ ಆಡಿಟ್ ಮಾಡಬೇಕು ಅನ್ನೋದನ್ನು ಹೇಳಿದ್ದೀವಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. This is what is the legal connectivity. With this I can conclude this chapter. Environmental audit is an effective tool to promote sustainable development. To promote sustainable development by ensuring compliance, identifying risk and encouraging environmental practices. It should be made a routine practice across all sectors. ನೋಡಿ, ಇದು ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಏನಾಗಬೇಕು, ರುಟೀನ್ ಆಗಿ ರೆಗ್ಯುಲರ್ ಆಗಿ ಈ ಆಡಿಟ್ ನಡಿಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. This is about environmental audit. Therefore, what I have done so far is environmental impact assessment. There are two types of environmental impact assessments, mandatory and discretionary, and then there is environmental audit. In environmental audit, see, procedures. Procedures are two types. One is EIA, another is EA. EIA is done on 2006 notifications. EIA notification. EA is done on Rule 14 of EP rules. EP rules 1986. Both are based on EP Act. This is also on EP Act 1986. This is also based on EP Act 1986, right? This is done before project is implemented. Before project. This is after completion of project. Completion of project. So these things are very, very important. ಈ ಒಂದು ವ್ಯವಸ್ಥೆ ಹೇಗಿರ್ತದೆ ಅಂದರೆ ಪರಿಸರದ ವ್ಯವಸ್ಥೆ, procedure of impacts, impact mitigation, impact mitigation, impact on environment.
Impact on environment. This mitigation, how it is done. If we want to discuss those concepts, ನಾವು ಎರಡು ಕಾನ್ಸೆಪ್ಟನ್ನು ನೋಡಿದೀವಿ. EIA ಅಂದ್ರೆ ಏನು ನೋಡಿದೀವಿ. ಇದನ್ನು ನಾವು ಮೊದಲೇ ಮಾಡ್ತೀವಿ. ಪ್ರಾಜೆಕ್ಟ್ ತಯಾರು ಮಾಡಬೇಕಾದ್ರೆ ಇದಿರುತ್ತೆ. ಕೆಲವು ವಿಶೇಷವಾದಂಥ ಕಂಪ್ನಿಗಳಿದ್ದಾವೆ, ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡುವಂತಹ ಕಂಪ್ನಿಗಳಿದ್ದಾವೆ. ಆ ಕಂಪ್ನಿಗಳಿಂದ ಈ ಪ್ರಾಜೆಕ್ಟ್ಗಳನ್ನ ಮಾಡಿಸ್ತಾರೆ, ಈ ಪ್ರಾಜೆಕ್ಟ್ಗಳನ್ನ ಮಾಡಿಸ್ತಾರೆ, ಮಾಡಿ ಅದನ್ನು ತಮ್ಮ ಪ್ರಾಜೆಕ್ಟಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋತಾರೆ, ಮಾಡಿಕೊಂಡು ಕೆಲಸ ಮಾಡಬೇಕಾಗತ್ತೆ. It is such a very serious thing in a industrial concept. ಅದು ನಾವು ಗಮನಿಸಿರೋ, ಸಾಮಾನ್ಯವಾಗಿ ನಾವು ಗಮನಿಸಿರೋಲ್ಲ, but it is even huge amount is to be paid for these people. There are experts of environmental impact assessment creators ಅನ್ನೋದನ್ನು ನೆನ್ಪಿಟ್ಕೋಬೇಕು. And audit is most bureaucratic. Afterwards audit will be done. ಒಮ್ಮೆ ಒಂದು ಪ್ರಾಜೆಕ್ಟ್ ಇದೆ ಅಂತ ಇಟ್ಕೊಳ್ಳಿ, ಒಂದು ಇಂಡಸ್ಟ್ರಿ ಇದೆ ಅಂತ ಇಟ್ಕೊಳ್ಳಿ, ಆಂತರಿಕವಾಗಿ ಅವ್ರದ್ದೇ ಒಂದಿರುತ್ತೆ ಇಂಟರ್ನಲ್ ಆಡಿಟ್ ಮಾಡುವಂಥದ್ದು, ಯಾವ್ದು ಸರಿ ಇದೆ ಯಾವ್ದು ಸರಿ ಇಲ್ಲ. ಯಾಕಂದರೆ ಈ ಎಕ್ಸ್ಟರ್ನಲ್ ಆಡಿಟ್ ಅಥವಾ ಗೌರ್ಮೆಂಟ್ ಆಡಿಟ್ ಮಾಡೋಕೆ ಬಂದಾಗ ತೊಂದರೆ ಆಗಬಾರ್ದು ಅಂತಕ್ಕಂಥದ್ದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.